ಬಿಸಿಲು ಬಂದರೆ ಧೂಳುಮಯ, ಮಳೆ ಬಂದರೆ ಕೆಸರುಮಯವಾಗಿರುವಂತಹ ಒಂದು ರಸ್ತೆ ಈಗ ಜನರನ್ನ ಹೈರಾಣಾಗಿಸಿ ಅಂತ ಹೇಳ್ಬೋದು. ಮೈಸೂರಿನ ಪ್ರತಿಷ್ಠಿತ ಬಡಾವಣೆಯಾಗಿರುವಂತಹ KUVEMPUNAGARದ ಅನಿಕೇತನ ಪ್ರಮುಖ ರಸ್ತೆಯ ದುಸ್ಥಿತಿ ಇದು. ಇಲ್ಲಿ ರಸ್ತೆ ಅಂದರೆ ಒಳಚರಂಡಿ ಕಾಮಗಾರಿಗೆ ಒಂದು ಪೈಪನ್ನು ಅಳವಡಿಸುವ ಒಂದು ನಿಟ್ಟಿನಲ್ಲಿ ಇಲ್ಲಿ ರಸ್ತೆಯನ್ನು ಅಗೆಯಲಾಗಿತ್ತು. ರಸ್ತೆಯನ್ನು ಅಗೆದ ನಂತರ ಮಣ್ಣನ್ನು ಮುಚ್ಚಿ ಹಾಗೆ ಹೋಗಿದರೆ ಹೊರತು ಅದಕ್ಕೆ ಮತ್ತೆ ಮರು ಡಾಂಬರೀಕರಣವನ್ನು ಮಾಡಿಲ್ಲ. ಇದರ ಒಂದು ಪರಿಣಾಮವಾಗಿ ಈ ಒಂದು ರಸ್ತೆಯಲ್ಲಿ ಮಳೆ ಬಂದರೆ ಸಂಪೂರ್ಣವಾಗಿ ಕೆಸರುಮಯವಾಗಿ ಆ ಜನರು ಇಲ್ಲಿ ಓಡಾಡೋದಕ್ಕೂ ಕೂಡ ಸಾಕಷ್ಟು ದುಸ್ ದುಸ್ತರವನ್ನು ಪಡುವಂತಾಗ್ತದೆ. ಅದರಲ್ಲೂ ಪ್ರಮುಖವಾಗಿ ವಾಹನ ಸವಾರರು ಓಡಾಡೋಕ್ಕೆ ಇಲ್ಲಿ ಸಾಕಷ್ಟು ಒಂದು ಕಷ್ಟವನ್ನು ಪಡ್ತಾರೆ. ಇನ್ನು ಈ ಒಂದು ರಸ್ತೆಯಲ್ಲಿ ಬಿಸಿಲು ಬಂದಂಥ ಸಂದರ್ಭದಲ್ಲಿ ಇದೇ ಕೆಸರು ಮಣ್ಣು ಸಂಪೂರ್ಣವಾಗಿ ಒಣಗಿ ಹೋಗಿ ಒಂದು ಧೂಳಿನ ಮಾದರಿ ಒಂದು ಪೌಡರ್ನ ರೀತಿ ಹಾರಾಡುತ್ತೆ. ಆ ಒಂದು ಹಿನ್ನೆಲೆಯಲ್ಲೂ ಕೂಡ ಜನ ಸಾಕಷ್ಟು ಒಂದು ರೀತಿ ಸಮಸ್ಯೆಯನ್ನು ಎದುರಿಸ್ತಾ ಇದ್ದಾರೆ. ಈ ಸಂಬಂಧಪಟ್ಟ ಇಲಾಖೆ ಅಧಿಕಾರಿಗಳ ಗಮನಕ್ಕೆ ತಂದರೂ ಕೂಡ ಈ ರಸ್ತೆಯಲ್ಲಿ ಇನ್ನೂ ಕೂಡ ಡಾಂಬರೀಕರಣ ಮಾಡಿಲ್ಲ. ಈ ಒಂದು ಕಾರಣದಿಂದಾಗಿ ಈ ಭಾಗದ ಜನರು ಕೂಡ ಇಲ್ಲಿ ಒಂದು ಕೆಸರು ಮಿಶ್ರಿತ ರಸ್ತೆಯಲ್ಲೇ ಒಂದು ಓಡಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗಿದೆ. ಮಳೆ ಬಂದಂಥ ಸಂದರ್ಭದಲ್ಲಿ ಇಲ್ಲಿನ ಜನ ಓಡಾಡೋದಕ್ಕೆ, ಇದರಲ್ಲೂ ಪ್ರ ಪಾದಚಾರಿಗಳು ಓಡಾಡೋದಕ್ಕೆ ಆಗೋದಿಲ್ಲ. ಅವರು ಪ ಫುಟ್ಪಾತ್ನಲ್ಲೇ ಓಡಾಡುವಂಥ ಪರಿಸ್ಥಿತಿ ನಿರ್ಮಾಣ ಆಗುತ್ತೆ. ರಸ್ತೆ ದಾಟುವಂಥ ಸಂದರ್ಭದಲ್ಲಿ ಪಾದಚಾರಿಗಳು ಕೂಡ ಸಾಕಷ್ಟು ಒಂದು ರೀತಿ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಇನ್ನು ವಾಹನ ಸವಾರರು ಕೂಡ ಈ ಒಂದು ಎಲ್ಲಿ ಕಾ ದ್ವಿಚಕ್ರ ವಾಹನ ಸವಾರರು ಕಾಲನ ಒಂದು ವೇಳೆ ಏನಾದ್ರು ಸ್ಲೋ ಮಾಡಿ ಕೆಳಗಿಟ್ರೆ ಅವರ ಚಪ್ಪಲಿ ಶೂಗಳಿಗೂ ಕೂಡ ಈ ಬದಿ ಮೆತ್ಕೊಳ್ಳುವಂಥ ಸಾಧ್ಯತೆ ಹೆಚ್ಚಾಗಿದೆ. ಈ ಒಂದು ಕಾರಣದಿಂದಾಗಿ ಈ ಭಾಗದ ಜನರು ಕೂಡ ಸಾಕಷ್ಟು ಒಂದು ರೀತಿ ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಈಗ ಮಳೆ ಅಲ್ಪ ಪ್ರಮಾಣದಲ್ಲಿ ಬಂದಂಥ ಸಂದರ್ಭದಲ್ಲಿ ಇರುತ್ತೆ ಇರುತ್ತೆ ಆದರೆ ಮಳೆ ಜೋರಾದಂಥ ಸಂದರ್ಭದಲ್ಲಿ ಪರಿಸ್ಥಿತಿ ಇಲ್ಲಿನ ಪರಿಸ್ಥಿತಿ ಮತ್ತೆ ತುಂಬ ಬಿಗಡಾಯಿಸುತ್ತೆ. ಕೆಸರು ಮಿಶ್ರಿತ ನೀರು ಇಲ್ಲೆಲ್ಲ ಹರಿದಾಡೋ ಒಂದು ಹಿನ್ನೆಲೆಯಲ್ಲಿ ಜನರು ಕೂಡ, ಈ ಭಾಗದ ಜನರು ಕೂಡ ಸಾಕಷ್ಟು ತೊಂದರೆಯನ್ನು ಅನುಭವಿಸ್ತಾ ಇದ್ದಾರೆ. ಈ ಒಂದು ಹಿನ್ನೆಲೆಯಲ್ಲಿ ಈ ವರದಿ ನೋಡಿದ ಬಳಿಕವಾದರೂ ಕೂಡ ಈ ಭಾಗದ ಒಂದು ಸಂಬಂಧಪಟ್ಟಿರುವಂತಹ ಇಲಾಖೆಗಳ ಅಧಿಕಾರಿಗಳು ಇತ್ತ ಗಮನ ಹರಿಸಿ ಈ ರಸ್ತೆಯನ್ನು ಆದಷ್ಟು ಬೇಗ ಒಂದು ದುರಸ್ತಿ ಅಂತಂದರೆ ಒಂದು ಅಗೆದಿರುವ ರಸ್ತೆಗೆ ಒಂದು ಮರಿ ಡಾಂಬರೀಕರಣ ಮಾಡುವ ಮುಖಾಂತರ ಜನರು ಒಂದು ಸುಲಲಿತವಾಗಿ ಓಡಾಡೋದಕ್ಕೆ ಅನುವನ್ನ ಮಾಡಿಕೊಡ್ಬೇಕು ಅನ್ನೋದು ಈ ಭಾಗದ ಒಂದು ಜನರ ಅಭಿಪ್ರಾಯ ಆಗಿದೆ. ಕ್ಯಾಮ್ರಾ ಪರ್ಸನ್ ಅರ್ಜುನ್ ಜೊತೆ ರಂಗಸ್ವಾಮಿ, Prathinidhi News, ಮೈಸೂರು.